ಮಂಗಳನ ಹಿಮ್ಮುಖ ಚಲನೆ ಈ 3 ರಾಶಿಯವರ ಜೀವನವನ್ನೇ ಬದಲಾಯಿಸಲಿದೆ. 2025ರಲ್ಲಿ ಈ 3 ರಾಶಿಯವರಿಗೆ ದುಡ್ಡು ದುಡ್ಡು. ಗ್ರಹಗಳ ಸೇನಾಪತಿಯಾಗಿರುವಂತಹ ಮಂಗಳ ಧೈರ್ಯ, ಸಾಹಸ ಹಾಗೂ ಪರಾಕ್ರಮದ ಅಂಶವನ್ನು ಹೊಂದಿರುತ್ತಾನೆ. ಒಂದು ವೇಳೆ ನಿಮ್ಮ ರಾಶಿ ಚಕ್ರದಲ್ಲಿ ಮಂಗಳನ ಸ್ಥಾನ ಉತ್ತಮ ಅಥವಾ ಕೆಟ್ಟ ಸ್ಥಿತಿಯಲ್ಲಿ ಇದ್ದರೆ ಅವುಗಳ ಶುಭ ಅಥವಾ ಅಶುಭ ಪರಿಣಾಮ ನೇರವಾಗಿ ಮನುಷ್ಯ ಜೀವನದ ಮೇಲೆ ಬೀರುತ್ತದೆ. ಇದೇ ಡಿಸೆಂಬರ್ 7ರಿಂದ ಮಂಗಳ ವಕ್ರಿಯ ಚಲನೆಯನ್ನು ಪ್ರಾರಂಭಿಸಿದ್ದು, ಫೆಬ್ರವರಿ 24ರವರೆಗೆ ಕೂಡ ಇದೇ ಚಲನೆಯನ್ನು ಮುಂದುವರಿಸಲಿದ್ದಾನೆ. ಈ ಸಮಯದಲ್ಲಿ 3 ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಹಾಗೂ ಕೈತುಂಬ ಧನ ಸಂಪತ್ತನ್ನು ಸಂಪಾದನೆ ಮಾಡುವಂತಹ ಯೋಗವನ್ನು ಕಾಣುತ್ತಾರೆ. ಹಾಗಾದರೆ ಆ 3 ರಾಶಿಗಳು ಯಾವುವು ಎಂಬುದನ್ನು ನೋಡೋಣ ಬನ್ನಿ. ಕನ್ಯಾ ರಾಶಿ. ಮಂಗಳನ ವಕ್ರಿಯ ಚಲನೆ ಕನ್ಯಾ ರಾಶಿಯವರಿಗೆ ಈ ಸಮಯದಲ್ಲಿ ಸಾಕಷ್ಟು ಲಾಭದಾಯಕವಾಗಿ ಸಾಬೀತಾಗಲಿದ್ದು, ಕನ್ಯಾ ರಾಶಿಯವರ ಮನೋಭಾವನೆಯಲ್ಲಿ ಸಾಹಸ ಹಾಗೂ ಪರಾಕ್ರಮದ ಅಂಶಗಳು ಹೆಚ್ಚಾಗಲಿವೆ. ಕೆಲಸ ಮಾಡುವಂತಹ ಸ್ಥಳದಲ್ಲಿ ಕನ್ಯಾ ರಾಶಿಯವರಿಗೆ ಹೆಚ್ಚಿನ ಜವಾಬ್ದಾರಿಗಳನ್ನು ನೀಡಲಾಗುತ್ತದೆ. ಈ ಸಮಯ ಕನ್ಯಾ ರಾಶಿಯವರ ಹಣಕಾಸಿನ ಗಳಿಕೆಯಲ್ಲಿ ಕೂಡ ಹೆಚ್ಚಳವನ್ನು ಕಾಣುವ ಹಾಗೆ ಮಾಡುತ್ತೆ. ಈ ಹಿಂದೆ ಮಾಡಿರುವಂತಹ ಹೂಡಿಕೆ ಈ ಸಮಯದಲ್ಲಿ ಕನ್ಯಾ ರಾಶಿಯವರಿಗೆ ಲಾಭದಾಯಕವಾಗಿ ರಿಟರ್ನ್ ಸಿಗಲಿದೆ. ಅರ್ಧಕ್ಕೆ ನಿಂತಿರುವ ಕೆಲಸಗಳು ಮತ್ತೆ ಪ್ರಾರಂಭವಾಗುವ ಮೂಲಕ ಕನ್ಯಾ ರಾಶಿಯವರಿಗೆ ಮಾನಸಿಕ ನೆಮ್ಮದಿ ದೊರಕಲಿದೆ. ಇನ್ನು ಫೆಬ್ರವರಿವರೆಗೆ ತುಲಾ ರಾಶಿಯವರಿಗೆ ಗೋಲ್ಡನ್ ಸಮಯ ಹಾಗೂ ಗೋಲ್ಡನ್ ಅವಕಾಶ ಸಿಗಲಿದೆ. ತುಲಾ ರಾಶಿಯವರಿಗೆ ಈ ಸಮಯದಲ್ಲಿ ಆಧ್ಯಾತ್ಮಿಕದ ಕಡೆಗೆ ಆಸಕ್ತಿ ಹೆಚ್ಚಾಗಲಿದೆ. ಹೆಚ್ಚಾಗಿ ದೈವಿಕ ಕಾರ್ಯಕ್ರಮಗಳಲ್ಲಿ ತುಲಾ ರಾಶಿಯವರು ಈ ಸಮಯದಲ್ಲಿ ಭಾಗವಹಿಸಲಿದ್ದಾರೆ. ಇದು ಅವರ ಮನಸ್ಸಿಗೆ ನೆಮ್ಮದಿ ಹಾಗೂ ಶಾಂತಿಯನ್ನು ನೀಡಲಿದೆ. ನೌಕರಿಯನ್ನು ಹುಡುಕುತ್ತಿರುವಂತಹ ನಿರುದ್ಯೋಗಿಗಳಿಗೆ ಮನಸ್ಸಿಗೆ ಮೆಚ್ಚುಗೆ ಆಗುವಂತಹ ಕೆಲಸ ಸಿಗಲಿದೆ. ಈ ಸಮಯದಲ್ಲಿ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳುವುದರಿಂದಾಗಿ ನಿಮ್ಮ ಜೀವನದಲ್ಲಿ ಸ್ಥಿರತೆ ಎದ್ದು ಕಾಣಲಿದೆ. ಈ ಸಮಯ ಎನ್ನುವುದು ವಿಶೇಷವಾಗಿ ನಿಮಗೆ ಸಾಕಷ್ಟು ಉತ್ತಮ ಅವಕಾಶಗಳನ್ನು ತೆಗೆದುಕೊಂಡು ಬರಲಿದೆ. ಇದರಿಂದಾಗಿ ಜೀವನದಲ್ಲಿ ನೀವು ಇನ್ನಷ್ಟು ಅಭಿವೃದ್ಧಿಯನ್ನು ಸಾಧಿಸಬಹುದಾಗಿದೆ. ಸುಖಮಯ ಜೀವನ ನಡೆಸುವಂತಹ ಕನಸು ನನಸಾಗಲಿದೆ. ಅದೇ ರೀತಿ ಮೀನರಾಶಿಯವರು ಜೀವನದಲ್ಲಿ ಮೀನರಾಶಿಯವರು ಬಯಸುವಂತಹ ಪ್ರತಿಯೊಂದು ಸುಖ, ಸಂಪತ್ತು ಹಾಗೂ ಸಮೃದ್ಧಿಯನ್ನು ಈ ಸಂದರ್ಭದಲ್ಲಿ ಮಂಗಳನ ವಕ್ರಿಯ ಚಲನೆಯ ಪ್ರಭಾವದಿಂದಾಗಿ ಪಡೆದುಕೊಳ್ಳಬಹುದಾಗಿದೆ. ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳಬಹುದಾಗಿದೆ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿಕೊಳ್ಳುತ್ತಿರುವಂತಹ ವಿದ್ಯಾರ್ಥಿಗಳು ನಿರೀಕ್ಷಿತ ಅಂಕಗಳನ್ನು ಪಡೆದುಕೊಳ್ಳಲಿದ್ದಾರೆ. ಆರೋಗ್ಯದ ದೃಷ್ಟಿಯಲ್ಲಿ ಮೀನರಾಶಿಯವರಿಗೆ ಈ ಸಮಯ ಉತ್ತಮವಾಗಿರುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ಸುತ್ತ ಪಾಸಿಟಿವ್ ಎನರ್ಜಿ ಕಂಡುಬರುತ್ತದೆ. ಈ ಸಮಯದಲ್ಲಿ ನೀವು ಕನಸು ಮನಸ್ಸಿನಲ್ಲಿಯೂ ಕೂಡ ನೆನೆಸಿಕೊಳ್ಳಲು ಸಾಧ್ಯವಿಲ್ಲದಂತಹ ಗುಡ್ ನ್ಯೂಸ್ ಸಿಗಲಿದೆ.
ಇದು ನಿಮ್ಮ ಜೀವನದಲ್ಲಿ ಸಂತೋಷದ ಸುರಿಮಳೆಯನ್ನು ತರಲಿದೆ. ಈ ಸಮಯದಲ್ಲಿ ನಿಮ್ಮ ಮನೆಗೆ ಹೊಸ ವಾಹನದ ಆಗಮನವಾಗಲಿದೆ ಅಥವಾ ನೀವು ಹೊಸ ಪ್ರಾಪರ್ಟಿಯನ್ನು ಕೂಡ ಖರೀದಿ ಮಾಡಬಹುದು. ಕುಟುಂಬದಲ್ಲಿ ಸಂತೋಷ ಹಾಗೂ ಸಮೃದ್ಧಿ ತುಂಬಿ ತುಳುಕಾಡಲಿದೆ ಹಾಗೂ ಕುಟುಂಬಸ್ಥರು ಕೂಡ ನೆಮ್ಮದಿಯಿಂದ ಇರಲಿದ್ದಾರೆ. ಮಂಗಳನ ಹಿಮ್ಮುಖ ಚಲನೆಯಿಂದಾಗಿ 2025ರಲ್ಲಿ ಈ 3 ರಾಶಿಯವರು ಒಳ್ಳೆಯ ಶುಭ ಫಲಿತಾಂಶಗಳನ್ನು ಪಡೆದು ಆರ್ಥಿಕವಾಗಿ ಲಾಭವನ್ನು ಪಡೆಯಲಿದ್ದಾರೆ.